ಎಲ್ರಿಗೂ ನಮಸ್ಕಾರ. ನಾವು ನೋಡೋ ಪ್ರತಿಯೊಂದು ಗಿಡ ಮರದ ಒಳಗೆ ಒಂದು ಅದ್ಭುತವಾದ ಕಣ್ಣಿಗೆ ಕಾಣಿಸದ ಜಗತ್ತೇ ಇದೆ. ಅಂದ್ರೆ ನಾವು ಸಸ್ಯದ ಎಲೆ, ಹೂವು, ಹಣ್ಣು ಹೀಗೆ ಹೊರಗಿನ ಭಾಗಗಳನ್ನಷ್ಟೇ ನೋಡ್ತೀವಿ. ಆದರೆ ಅದರ ಒಳಗೆ ಎಷ್ಟು ದೊಡ್ಡ ಸಾರಿಗೆ ವ್ಯವಸ್ಥೆ ನಡೀತಾ ಇರುತ್ತೆ ಅಂತ ಎಂದಾದರೂ ಯೋಚಿಸಿದ್ವಾ? ಬನ್ನಿ, ಇವತ್ತು ಸಸ್ಯದ ಆ ಆಂತರಿಕ ಸೂಪರ್ ಹೈವೇಯಲ್ಲಿ ಒಂದು ಪಯಣ ಮಾಡೋಣ.
ಇಲ್ಲಿಗೆ ಒಂದು ತುಂಬಾನೇ ಸರಳ ಆದರೆ ಅಷ್ಟೇ ಆಳವಾದ ಪ್ರಶ್ನೆ ಬರುತ್ತೆ. ಯೋಚನೆ ಮಾಡಿ, ನೂರಾರು ಅಡಿ ಎತ್ತರದ ದೈತ್ಯ ಮರಗಳು, ಯಾವುದೇ ಮೋಟಾರಿಲ್ಲ, ಪಂಪಿಲ್ಲ, ಆದರೂ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ, ಅಂದ್ರೆ ಗ್ರಾವಿಟಿಗೆ ಎಗೇನ್ಸ್ಟ್ ಆಗಿ ನೆಲದಿಂದ ನೀರನ್ನ ತುಟ್ಟ ತುದಿಯಲ್ಲಿರೋ ಎಲೆವರೆಗೂ ಹೇಗೆ ತಲುಪಿಸುತ್ತೆ? ಈ ರಹಸ್ಯದ ಹಿಂದಿರೋ ವಿಜ್ಞಾನವೇ ಇವತ್ತು ನಮ್ಮ ಹುಡುಕಾಟದ ವಿಷಯ.
ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಎಲ್ಲಿದೆ? ಉತ್ತರ ಇರೋದು ಸಸ್ಯದ ಒಳಗೆ ಅಡಗಿರುವ ಒಂದು ಅತ್ಯಾಧುನಿಕ ಪೈಪ್ಲೈನ್ ವ್ಯವಸ್ಥೆಯಲ್ಲಿ. ಇದನ್ನ ನಾವು ಸಸ್ಯದ ದೇಹದೊಳಗೆ ನಿರ್ಮಿಸಿರೋ ಒಂದು ರಹಸ್ಯ ಸೂಪರ್ ಹೈವೇ ಅಂತನೂ ಕರೀಬಹುದು. ನೋಡಿ, ಪ್ರತಿಯೊಂದು ಸಸ್ಯ ಕೂಡ ಬದುಕಿ ಬೆಳಿಬೇಕಂದ್ರೆ ಅದಕ್ಕೆ ನೀರು, ಖನಿಜಗಳು ಮತ್ತೆ ಆಹಾರ ಬೇಕೇ ಬೇಕು. ಇದನ್ನೆಲ್ಲ ತನ್ನ ಎಲ್ಲ ಭಾಗಗಳಿಗೆ ತಲುಪಿಸೋಕೆ ಒಂದು ವಿಶೇಷ ಸಾರಿಗೆ ವ್ಯವಸ್ಥೆಯನ್ನೇ ಅದು ಹೊಂದಿರುತ್ತೆ. ಈ ವ್ಯವಸ್ಥೆಯೇ ಸಸ್ಯದ ಉಳಿವಿಗೂ ಬೆಳವಣಿಗೆಗೂ ಮೂಲಾಧಾರ. ಹಾಗಿದ್ರೆ ಅದರ ಪ್ರಮುಖ ಭಾಗಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ.
ಸರಿ, ಈ ಸೂಪರ್ ಹೈವೇಲಿ ಎರಡು ಪ್ರಮುಖ ಲೇನ್ಗಳಿವೆ ಅಥವಾ ದಾರಿಗಳಿವೆ. ನಮ್ಮ ಈ ಕಥೆಯ ಇಬ್ಬರು ಹೀರೋಗಳು ಅಂದ್ರೆ ಸೈಲಮ್ ಮತ್ತೆ ಫ್ಲೋಯಮ್. ಇವೆರಡೂ ಸಸ್ಯದ ಸಾರಿಗೆ ವ್ಯವಸ್ಥೆಯ ಬೆನ್ನೆಲುಬಿಂದ ಹಾಗೆ.
ಇವೆರಡರ ನಡುವೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವ್ಯತ್ಯಾಸ ಇದೆ. ಸೈಲೆಮ್ ಬೇರುಗಳಿಂದ ನೀರು ಮತ್ತೆ ಖನಿಜಗಳನ್ನ ಎಲೆಗಳ ಕಡೆಗೆ ಸಾಗಿಸುತ್ತೆ. ಅಂದ್ರೆ ಕೇವಲ ಒಂದೇ ದಿಕ್ಕಿನಲ್ಲಿ, ಮೇಲ್ಮುಖವಾಗಿ ಮಾತ್ರ. ಅಷ್ಟೇ ಅಲ್ಲ, ಇದು ಸಸ್ಯಕ್ಕೆ ಸ್ಟ್ರಕ್ಚರಲ್ ಸಪೋರ್ಟ್, ಅಂದ್ರೆ ಗಟ್ಟಿಮುಟ್ಟಾಗಿ ನಿಲ್ಲೋಕೆ ಸಹಾಯ ಮಾಡುತ್ತೆ. ಇನ್ನೊಂದು ಕಡೆ ಫ್ಲೋಯಮ್ ಎಲೆಗಳಲ್ಲಿ ತಯಾರಾದ ಆಹಾರವನ್ನ, ಅಂದ್ರೆ ಸಕ್ಕರೆಯನ್ನ ಸಸ್ಯಕ್ಕೆ ಎಲ್ಲಿ ಬೇಕೋ ಅಲ್ಲಿಗೆ ಸಾಗಿಸುತ್ತೆ. ಅದು ಮೇಲ್ಕಿರ್ಬೋದು ಅಥವಾ ಕೆಳಗಿರ್ಬೋದು. ಅಂದ್ರೆ ಎರಡೂ ದಿಕ್ಕಿನಲ್ಲೂ ಇದರ ಸಾಗಾಟ ನಡೆಯುತ್ತೆ.
ಇದನ್ನ ಇನ್ನೂ ಸಿಂಪಲ್ ಆಗಿ ಹೇಳೋದಾದ್ರೆ, ಸೈಲಮ್ ಅನ್ನೋದು ಒಂದು ಒನ್ ವೇ ರಸ್ತೆ ಇದ್ದ ಹಾಗೆ, ಟ್ರಾಫಿಕ್ ಕೇವಲ ಮೇಲ್ಮುಖವಾಗಿ ಮಾತ್ರ. ಆದ್ರೆ ಫ್ಲೋಯಮ್ ಒಂದು ಟೂ ವೇ ಹೈವೇ, ಅಲ್ಲಿ ಆಹಾರ ಎಲ್ಲಿಗೆ ಬೇಕೋ ಅಲ್ಲಿಗೆ ಡೆಲಿವರಿ ಆಗುತ್ತೆ. ಈ ಹೋಲಿಕೆಯಿಂದ ಇವೆರಡರ ವ್ಯತ್ಯಾಸ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಲ್ವಾ?
ಸರಿ, ಈಗ ನಮ್ಮ ಪಯಣದ ಮೊದಲ ಭಾಗಕ್ಕೆ ಬರೋಣ. ಅದೆಷ್ಟೋ ದೊಡ್ಡ ಶಕ್ತಿಯಾದ ಗುರುತ್ವಾಕರ್ಷಣೆಯನ್ನ ಮೀರಿ ನೀರು ಹೇಗೆ ಮೇಲಕ್ಕೆ ಚಲಿಸುತ್ತೆ ಅನ್ನೋ ಆ ಅದ್ಭುತ ಪ್ರಕ್ರಿಯೆಯನ್ನ ಈಗ ಅರ್ಥ ಮಾಡ್ಕೊಳ್ಳೋಣ. ನೀರನ್ನ ಮೇಲಕ್ಕೆ ತಳ್ಳೋಕೆ ಮುಖ್ಯವಾಗಿ ಎರಡು ಶಕ್ತಿಗಳು ಕೆಲಸ ಮಾಡ್ತವೆ. ಒಂದು, ಬೇರುಗಳಿಂದ ಬರುವ ಒಂದು ಸಣ್ಣ ಪುಷ್. ಇದನ್ನ ಬೇರಿನ ಒತ್ತಡ ಅಂತ ಹೇಳ್ತೀವಿ. ಇನ್ನೊಂದು, ಎಲೆಗಳಿಂದ ಬರುವ ಒಂದು ಶಕ್ತಿಶಾಲಿ ಪುಲ್. ಇದನ್ನ ಬಾಷ್ಪ ವಿಸರ್ಜನೆಯ ಸೆಳೆತ ಅಂತ ಕರಿತೀವಿ. ಸೊ ಒಂದು ಪುಷ್ ಮತ್ತು ಇನ್ನೊಂದು ಪುಲ್.
ಬೇರಿನ ಒತ್ತಡ ಅಂದ್ರೆ ಏನು? ಬೇರುಗಳು ಮಣ್ಣಿನಿಂದ ಅಯಾನುಗಳನ್ನ ಅಂದ್ರೆ ಖನಿಜ ಲವಣಗಳನ್ನ ಹೀರ್ಕೊಂಡಾಗ ಬೇರಿನೊಳಗಿನ ಸಾಂದ್ರತೆ ಹೆಚ್ಚಾಗುತ್ತೆ. ಈ ವ್ಯತ್ಯಾಸದಿಂದಾಗಿ ಆಸ್ಮೋಸಿಸ್ ಅನ್ನೋ ಪ್ರಕ್ರಿಯೆ ಮೂಲಕ ನೀರು ರಭಸವಾಗಿ ಬೇರಿನೊಳಗೆ ನುಗ್ಗುತ್ತೆ. ಇದು ನೀರನ್ನ ಸ್ವಲ್ಪ ಮೇಲಕ್ಕೆ ತಳ್ಳುತ್ತೆ. ಆದರೆ ಈ ಪುಷ್ ಚಿಕ್ಕ ಗಿಡಗಳಲ್ಲಿ ಮತ್ತೆ ರಾತ್ರಿ ಹೊತ್ತು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡುತ್ತೆ. ನೂರಾರು ಅಡಿ ಎತ್ತರದ ಮರಗಳಿಗೆ ಇಷ್ಟು ಸಣ್ಣ ತಳ್ಳುವಿಕೆ ಖಂಡಿತವಾಗ್ಲೂ ಸಾಕಾಗಲ್ಲ.
ಹಾಗಾದ್ರೆ ಅಷ್ಟು ಎತ್ತರದ ಮರಗಳ ತುತ್ತ ತುದಿಗೆ ನೀರನ್ನ ತಲುಪಿಸೋ ಆ ಅಸಲಿ ಇಂಜಿನ್ ಯಾವುದು? ಆ ನಿಜವಾದ ಶಕ್ತಿ ಏನು?
ಆ ಪ್ರಬಲ ಶಕ್ತಿಯೇ ಬಾಷ್ಪ ವಿಸರ್ಜನೆಯ ಸೆಳೆತ ಅಥವಾ ಟ್ರಾನ್ಸ್ಪಿರೇಷನ್ ಪುಲ್. ನಿಜ ಹೇಳಬೇಕಂದ್ರೆ ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಗೆ ಇದೇ ಮುಖ್ಯವಾದ ಕಾರಣ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇ ಹಂತದಲ್ಲಿ ಎಲೆಗಳಿಂದ ನೀರು ಆವಿಯಾಗುತ್ತೆ. ಆಗ ಸೈಲಂ ಕೊಳವೆಗಳಲ್ಲಿ ಒಂದು ರೀತಿಯ ಸಕ್ಷನ್ ಅಥವಾ ಹೀರ್ಕೊಳ್ಳೋ ಶಕ್ತಿ ಉಂಟಾಗುತ್ತೆ. ನೀರಿನ ಅಣುಗಳು ಒಂದಕ್ಕೊಂದು ಅಂಟ್ಕೊಂಡಿರ್ತಾವಲ್ಲ, ಅದಕ್ಕೆ ಕೊಹೇಷನ್ ಅಂತೀವಿ. ಜೊತೆಗೆ ಅವು ಸೈಲಂನ ಗೋಡೆಗಳಿಗೂ ಅಂಟ್ಕೊಳ್ತವೆ, ಅದಕ್ಕೆ ಅಡ್ಹೇಷನ್ ಅಂತೀವಿ. ಇದರಿಂದಾಗಿ ಒಂದು ನಿರಂತರ ನೀರಿನ ಸರಪಳಿ ತಯಾರಾಗುತ್ತೆ. ಕೊನೆಗೆ ಎಲೆಗಳಲ್ಲಿ ಉಂಟಾದ ಆ ಸಕ್ಷನ್ ಫೋರ್ಸ್ ಇಡೀ ನೀರಿನ ಸರಪಳಿಯನ್ನ ಬೇರುಗಳಿಂದ ಮೇಲಕ್ಕೆಳೆಯುತ್ತೆ. ಇದು ನಾವು ಸ್ಟ್ರಾ ಹಾಕಿ ಜ್ಯೂಸ್ ಕುಡ್ದ ಹಾಗೇನೆ.
ನೀರಿನ ಪಯಣದ ಕತೆ ನೋಡಿದ್ವಿ. ಈಗ ನಮ್ಮ ಗಮನವನ್ನ ಸಸ್ಯದ ಇನ್ನೊಂದು ಪ್ರಮುಖ ಸಾಗಾಣಿಕೆ ಕಡೆಗೆ ಹರಿಸೋಣ. ಅಂದ್ರೆ ಎಲೆಗಳಲ್ಲಿ ತಯಾರಾದ ಆಹಾರವನ್ನ ಸಸ್ಯದ ಉಳಿದ ಭಾಗಗಳಿಗೆ ಹೇಗೆ ತಲುಪಿಸಲಾಗುತ್ತೆ ಅನ್ನೋದನ್ನ ನೋಡೋಣ. ಈ ಪ್ರಕ್ರಿಯೆಯನ್ನ ಸ್ಥಳಾಂತರ ಅಥವಾ ಟ್ರಾನ್ಸ್ಲೊಕೇಶನ್ ಅಂತ ಕರೀತಾರೆ. ಅಂದ್ರೆ ದ್ಯುತಿ ಸಂಶ್ಲೇಷಣೆ ಅಂದ್ರೆ ಫೋಟೋಸಿಂಥಸಿಸ್ ಮೂಲಕ ತಯಾರಾದ ಆಹಾರವನ್ನ ಅಂದ್ರೆ ಸಕ್ಕರೆಯನ್ನ ಫ್ಲೋಯಂ ಮೂಲಕ ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಸಾಗಿಸೋ ಪ್ರಕ್ರಿಯೆಯೇ ಇದು.
ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ನೀರಿನ ಸಾಗಾಣಿಕೆಯ ಹಾಗೆ ಇದೊಂದು ಸುಲಭದ ನಿಷ್ಕ್ರಿಯ ಪ್ರಕ್ರಿಯೆ ಅಲ್ಲ, ಇದೊಂದು ಸಕ್ರಿಯ ಪ್ರಕ್ರಿಯೆ. ಅಂದ್ರೆ ಈ ಕೆಲಸ ಮಾಡೋಕೆ ಸಸ್ಯಕ್ಕೆ ಶಕ್ತಿ ಬೇಕು. ಆ ಶಕ್ತಿ ATP ರೂಪದಲ್ಲಿ ಬೇಕಾಗುತ್ತೆ. ಇದು ಶಕ್ತಿಯನ್ನ ಬಳಸ್ಕೊಂಡು ಕೆಲಸ ಮಾಡುವ ಒಂದು ಹೈಟೆಕ್ ಡೆಲಿವರಿ ಸರ್ವಿಸ್ ಇದ್ದಾಗೆ.
ಆಹಾರ ಸಾಗಾಣಿಕೆಯ ಈ ಒತ್ತಡದ ಹರಿವಿನ ವಿಧಾನ ಇದೆಯಲ್ಲ, ಇದು ನಿಜಕ್ಕೂ ತುಂಬಾನೇ ಬುದ್ಧಿವಂತಿಕೆಯಿಂದ ಕೂಡಿದೆ. ಮೊದಲು ಎಲೆಗಳಲ್ಲಿ ತಯಾರಾದ ಸಕ್ಕರೆಯನ್ನ ATP ಬಳಸಿ ಫ್ಲೋಯಂಗೆ ಲೋಡ್ ಮಾಡಲಾಗುತ್ತೆ. ಫ್ಲೋಯಂನಲ್ಲಿ ಸಕ್ಕರೆಯ ಸಾಂದ್ರತೆ ಹೆಚ್ಚಾದ ತಕ್ಷಣ ಪಕ್ಕದಲ್ಲಿರೋ ಸೈಲಂನಿಂದ ನೀರು ಆಸ್ಮೋಸಿಸ್ ಮೂಲಕ ಫ್ಲೋಯಂ ಒಳಗೆ ಬರುತ್ತೆ. ಇದರಿಂದ ಅಲ್ಲಿ ಹೈ ಪ್ರೆಷರ್ ಅಂದ್ರೆ ಅಧಿಕ ಒತ್ತಡ ಉಂಟಾಗುತ್ತೆ. ಈ ಒತ್ತಡವೇ ಸಕ್ಕರೆ ನೀರಿನ ಮಿಶ್ರಣವನ್ನ ಕಡಿಮೆ ಒತ್ತಡ ಇರೋ ಜಾಗಗಳಿಗೆ ಅಂದ್ರೆ ಬೇರು, ಹಣ್ಣು ಅಥವಾ ಬೆಳೆತಿರುವ ಭಾಗಗಳಿಗೆ ತಳ್ಳುತ್ತೆ. ಅಲ್ಲಿ ಬೇಕಾದಷ್ಟು ಸಕ್ಕರೆಯನ್ನ ಇಳಿಸಲಾಗುತ್ತೆ.
ಕೊನೆಯದಾಗಿ ಈ ಎರಡು ಅದ್ಭುತ ವ್ಯವಸ್ಥೆಗಳು ಅಂದ್ರೆ ನೀರು ಮತ್ತು ಆಹಾರ ಸಾಗಾಣಿಕೆ ಒಟ್ಟಾಗಿ ಕೆಲಸ ಮಾಡಿ ಹೇಗೆ ಸಸ್ಯದ ಜೀವಕ್ಕೆ ಆಧಾರವಾಗಿವೆ ಅಂತ ನೋಡೋಣ.
ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳಬೇಕಾದ ಮುಖ್ಯ ಸಾರಾಂಶ ಏನಂದ್ರೆ, ಸೈಲಮ್ ಮತ್ತು ಫ್ಲೋಯಂ ಎರಡೂ ಸಸ್ಯದ ಜೀವಾಳ. ಈ ಡ್ಯುಯಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇಲ್ಲದೆ ಯಾವುದೇ ಸಸ್ಯ ಬದುಕೋಕೆ, ಬೆಳೆಯೋಕೆ ಮತ್ತೆ ಅಭಿವೃದ್ಧಿ ಹೊಂದೋಕೆ ಸಾಧ್ಯವೇ ಇಲ್ಲ.
ಈ ಇಡೀ ವ್ಯವಸ್ಥೆ ಹೇಗೆ ಒಂದಕ್ಕೊಂದು ಸಂಪರ್ಕ ಹೊಂದಿದೆ ಅಂತ ಇಲ್ಲಿ ನೋಡಬಹುದು. ನೀರಿನ ಸಾಗಾಣಿಕೆ, ಆಹಾರದ ಸಾಗಾಣಿಕೆ, ಸಸ್ಯಕ್ಕೆ ಬೇಕಾದ ರಚನಾತ್ಮಕ ಬೆಂಬಲ ಮತ್ತೆ ತಾಪಮಾನ ನಿಯಂತ್ರಣ, ಇವೆಲ್ಲವೂ ಸಸ್ಯದ ಜೀವನ ಚಕ್ರದ ಪ್ರಮುಖ ಅವಿಭಾಜ್ಯ ಅಂಗಗಳು. ಎಲ್ಲವೂ ಒಟ್ಟಾಗಿ ಕೆಲಸ ಮಾಡಿದ್ದಾಗಲೇ ಸಸ್ಯ ಆರೋಗ್ಯವಾಗಿರೋಕೆ ಸಾಧ್ಯ.
ಕೊನೆಯದಾಗಿ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆ. ಒಂದು ವೇಳೆ ಸಸ್ಯಗಳಲ್ಲಿ ಇಂತಹ ಅದ್ಭುತ ಮತ್ತು ಸಂಕೀರ್ಣವಾದ ಸಾರಿಗೆ ವ್ಯವಸ್ಥೆಯೇ ಇರಲಿಲ್ಲ ಅಂದಿದ್ರೆ ನಮ್ಮ ಭೂಮಿಯ ಪರಿಸರ, ವಾತಾವರಣ ಮತ್ತೆ ಇಲ್ಲಿರೋ ಜೀವಜಾಲ ಹೇಗಿರ್ತಿತ್ತು? ಇದರ ಬಗ್ಗೆ ಖಂಡಿತ ಯೋಚಿಸಿ.